ರಣಮಳೆಗೆ ಕಾರವಾರದ ಬಾಳೆಮನೆ ಬಳಿ ಗುಡ್ಡ ಕುಸಿದಿದೆ. ಗುಡ್ಡ ಕುಸಿತದ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾರವಾರದ ಬಾಳೆಮನೆ ಬಳಿ ನಡೆದಿರುವಂತಹ ಗುಡ್ಡ ಕುಸಿತ ಇದು. ರಣಮಳೆಗೆ ಕದ್ರಾ ಕೊಡಸಳ್ಳಿ ರಸ್ತೆ ಮಾರ್ಗ ಏನಿದೆ ಅದು ಸಂಪೂರ್ಣವಾಗಿ ಬಂದಾಗಿದೆ. ಮಣ್ಣು ತೆರವು ಮಾಡಿದ್ರೆ ಮತ್ತೆ ಗುಡ್ಡ ಕುಸಿತದ ಭೀತಿ ಕಾಡ್ತಾ ಇದೆ ನೋಡಿ. ಯಾಕಂತಂದ್ರೆ ಈ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇರತ್ತಲ್ಲ, ಅಲ್ಲಿ ಸದ್ಯಕ್ಕೆ ಮಣ್ಣನ್ನ ತೆರವು ಮಾಡೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ರಸ್ತೆ ಬಂದಾಗಿರುವಂಥ ಕಾರಣಕ್ಕಾಗಿ ಪರ್ಯಾಯ ರಸ್ತೆಯನ್ನ ಅಥವಾ ಪರ್ಯಾಯ ಮಾರ್ಗವನ್ನ ಮಾಡಬೇಕು. ಒಂದು ಕಡೆ ಮಳೆಗೆ ನಾನಾ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಆಮೇಲೆ ಡ್ರೋನ್ ಕ್ಯಾಮ್ರಾದಲ್ಲಿ ಆ ದೃಶ್ಯ ಸೆರೆಯಾಗಿದೆ. ಈಗ ಮಣ್ಣನ್ನು ತೆರವುಗೊಳ್ಳದಂತ ತೆರವುಗೊಳಿಸಿದಂತೆಯೇ ಅಲ್ಲಿ ಎಗೇನ್ ಮತ್ತೆ ಮತ್ತೆ ಗುಡ್ಡ ಕುಸಿಯುತ್ತೆ, ಅದರ ಭೀತಿ ಕೂಡ ಇದೆ. ಅದರ ಜೊತೆಗೆ ಈ ಕದ್ರಾ ಕೊಡಸಳ್ಳಿ ರಸ್ತೆ ಮಾರ್ಗ ಏನಿದೆ ಅದು ಕೂಡ ಸಂಪೂರ್ಣವಾಗಿ ಬಂದಾಗಿದೆ. ಆ ಮಣ್ಣನ್ನು ಸದ್ಯಕ್ಕೆ ತೆರವು ಮಾಡೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ರಸ್ತೆ ಬಂದಾಗಿರುವಂಥ ಕಾರಣಕ್ಕಾಗಿ ಪರ್ಯಾಯ ರಸ್ತೆಯನ್ನು ಬಳಸಿ ಅನ್ನುವಂಥ ಸೂಚನೆ ಕೂಡ ಕೊಡಲಾಗಿದೆ. ಆಮೇಲೆ ಹೇಳಿ ಕೇಳಿ ಗುಡ್ಡ ಕುಸಿದಂಥ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಾಚರಣೆ ಮಾಡಿ ಮಣ್ಣನ್ನು ತೆರವುಗೊಳಿಸಿದ ನಂತರದಲ್ಲಿ ಅಗೇನ್ ಮತ್ತೆ ಗುಡ್ಡ ಕುಸಿಯುವಂಥ ಭೀತಿ ಇರುವಂಥ ಕಾರಣಕ್ಕಾಗಿ ತೆರವು ಮಾಡೋದು ಬೇಡ ಅನ್ನುವಂಥ ನಿರ್ಧಾರ ತೆಗೆದುಕೊಳ್ಳಲಾಗಿದೆ.